ಕೇಳುದೂತರ ಗಾನವ ಘನರಾಜ ಹುಟ್ಟಿದ, ಸ್ವರ್ಗದಲ್ಲಿ ಮಹಿಮೆ ಭೂಮಿಯಲ್ಲಿ ಕರುಣೆ, ಎಲ್ಲಾ ಜನ ಹರ್ಷಿಸಿ ದೂತರು ಕೂಡ ಹಾಡಲಿ, ಬೆತ್ಲೆಹೇಮಿನೊಳಗೆ ಪರಂಜ್ಯೋತಿ ತೋರಿದೆ, ಕೇಳು ದೂತರ ಗಾನವ ಘನರಾಜ ಹುಟ್ಟಿದ. ನಾವೆಲ್ಲರೂ ಕುಳಿತಲ್ಲಿಯೇ ಈ ಸಂಗೀತವನ್ನ ಹಾಡೋಣ.
Another church there.
ಕೀರ್ತನೆಗಳಲ್ಲಿ ನಲವತ್ತೊಂಬತ್ತನೇ ಕೀರ್ತನೆಯನ್ನು ಹಾಡಿಕೊಳ್ಳೋಣ. ಹಾಡುವ ಕೀರ್ತನೆಗಳಲ್ಲಿ ನಲವತ್ತೊಂಬತ್ತು, ಬನ್ನಿರಿ ಮಿತ್ರರೇ ಹರ್ಷವ ಹೊಂದುವ ಉನ್ನತ ವರಕಾಲಕ್ಕೆ. ಬನ್ನಿರಿ ಮಿತ್ರರೇ ಹರ್ಷವ ಹೊಂದುವ ದಯವಿಟ್ಟು ಒಂದು ನಿಮಿಷ ನಾವು ನಮ್ಮ ತಲೆಗಳನ್ನು ಬಾಗಿಸೋಣ. ನಮ್ಮ ಮಧ್ಯದಲ್ಲಿರುವಂತಹ ಸನ್ಮಾನ್ಯ ಶ್ರೀ ಜಾತಿ ಜಾರಕಿಹೊಳಿ ಅಯ್ಯನವರಿಗಾಗಿಯೂ ಅವರ ಕುಟುಂಬಕ್ಕಾಗಿಯೂ ನಾವೊಂದು ವಿಶೇಷವಾದ ಪ್ರಾರ್ಥನೆಯನ್ನ ಮಾಡೋಣ. ಸೃಷ್ಟಿಕರ್ತನಾದ ದೇವರೇ, ಎಲ್ಲ ಮಾನವರನ್ನು ಸೃಷ್ಟಿಸಿ ಪರಿಪಾಲನೆ ಮಾಡುವಂತ ಪ್ರೀತಿ ಸ್ವರೂಪನಾದ ರಕ್ಷಕನೇ, ನೀನು ಲೋಕದ ಮಾನವರೆಲ್ಲರನ್ನ ರಕ್ಷಣೆ ಮಾಡುವುದಕ್ಕಾಗಿ ನಿನ್ನ ಪರಲೋಕದ ಸಕಲ ವೈಭವವನ್ನು ತ್ಯಾಗ ಮಾಡಿ ನಿನ್ನನ್ನು ನೀನು ಬರಿದು ಮಾಡಿಕೊಂಡು ನರನ ರೂಪವನ್ನು ಧರಿಸಿ ಭೂಲೋಕದಲ್ಲಿ ನಮಗೋಸ್ಕರವಾಗಿ ಹುಟ್ಟಿ ಬಂದಿದ್ದಿ ಸ್ವಾಮಿ. ಯಾವೊಬ್ಬ ವ್ಯಕ್ತಿಯಾದರೂ ಕೂಡ ತನ್ನ ಜೀವನವನ್ನು ನಾಶ ಮಾಡಿಕೊಳ್ಳಬಾರದು. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳಬೇಕೆಂಬ ಉದ್ದೇಶವೇ ನಿನ್ನದಾಗಿತ್ತು. ಆ ಉದ್ದೇಶಕ್ಕೋಸ್ಕರವಾಗಿ ಕರ್ತನೆ ಈ ಲೋಕದಲ್ಲಿ ನೀನು ಜನ್ಮ ತಾಳಿ ಬಂದಿ, ಮಾನವರ ಮಧ್ಯದಲ್ಲಿ ಜೀವಿಸಿದೆ. ನಿನ್ನ ಬೋಧನೆ ಅದ್ಭುತ ಕಾರ್ಯಗಳ ಮೂಲಕವಾಗಿ ಮಾನವರ ಜೀವನಗಳನ್ನು ಪರಿವರ್ತನೆಗೊಳಿಸಿ, ಅದು ಸಾಲದೆಂಬುದಾಗಿ ಮಾನವರು ಮಾಡಿದ ಪಾಪವೆಲ್ಲವನ್ನ ನೀನು ನಿನ್ನ ಮೇಲೆ ಹಾಕಿಕೊಂಡು ಮಾನವರು ಅನುಭವಿಸಬೇಕಾದಂತಹ ಶಿಕ್ಷೆಯನ್ನ ಅವರ ಪರವಾಗಿ ನೀನು ಅನುಭವಿಸಿ ನಿನ್ನ ಪ್ರಾಣವನ್ನೇ ಅವರಿಗಾಗಿ ಸಮರ್ಪಣೆ ಮಾಡಿ ಮಾನವರೆಲ್ಲರಿಗೆ ಮುಕ್ತಿಯನ್ನು ಕೊಟ್ಟಿ ಸ್ವಾಮಿ. ನೀನು ಮರಣವನ್ನು ಕೂಡ ಜಯಿಸಿ ಜೀವಿಸುತ್ತಿರುವಂತಹ ಜೀವ ಸ್ವರೂಪನಾದ ದೇವರು ಎಂಬುದಾಗಿ ಮೂರನೇ ದಿನದಲ್ಲಿ ಸಮಾಧಿಯಿಂದ ಜೀವಿತನಾಗಿ ಎದ್ದು ಬಂದು ಈಗಲೂ ಕೂಡ ಮಾನವರ ಮಧ್ಯದಲ್ಲಿ ಜೀವಿಸುವಂತಹ ದೇವರಾಗಿದ್ದೆ. ಜೀವಿಸುವಂತಹ ದೇವರಾದ ನಿನ್ನನ್ನ, ನಿನ್ನ ಜನ್ಮ ದಿವಸವನ್ನ ಇವತ್ತು ಕರ್ತನೆ ಭಕ್ತರು ವಿಶ್ವಾಸಗಳಾದ ನಾವು ಜಗತ್ತಿನಾದಂಥ ಕರ್ತನೆ ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ಆಚರಿಸುತ್ತಿದ್ದೇವೆ. ಇಂತಹ ಸಂದರ್ಭದಲ್ಲಿ ಅನೇಕ ವಿಧದಲ್ಲಿ ಕಷ್ಟಗಳಿಂದಲೂ ಸಮಸ್ಯೆಗಳಿಂದಲೂ ಬಡತನದಿಂದಲೂ ಹಿಂಸೆ ನೋವುಗಳನ್ನು ಅನುಭವಿಸುತ್ತಾ ತಳ್ಳಲ್ಪಟ್ಟಂತಹ ಸ್ಥಿತಿಯಲ್ಲಿ, ಧಿಕ್ಕರಿಸಲ್ಪಟ್ಟಂತಹ ಸ್ಥಿತಿಯಲ್ಲಿ ಜೀವನ ಮಾಡ್ತಿರುವಂತಹ ಅನೇಕ ಜನರನ್ನ ಪ್ರೀತಿ ಮಾಡಿ ಅವರೆಲ್ಲರಿಗೆ ನ್ಯಾಯವನ್ನು ಕೊಡಿಸುವುದಕ್ಕಾಗಿ, ಅವರೆಲ್ಲರ ಪರ ನಿಲ್ಲುವುದಕ್ಕಾಗಿ ಮತ್ತು ಸಾಮಾಜಿಕವಾದಂಥ ಸ್ಥಿತಿಗತಿಗಳಲ್ಲಿ ಉತ್ತಮವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಿ ಎಲ್ಲ ಜನರು ಸಮಾನರು, ದೇವರ ದೃಷ್ಟಿಯಲ್ಲಿ ದೇವರು ಸೃಷ್ಟಿ ಮಾಡಿದಂಥ ಮಾನವರೆಲ್ಲರೂ ಒಂದಾಗಿ ಜೀವನ ಮಾಡಬೇಕು, ಅವರಿಗೆ ಸಿಗುವಂಥ ಎಲ್ಲ ಸಹಾಯ ಸವಲತ್ತುಗಳು ಸಿಗಬೇಕು, ಅವರ ಜೀವನ ಒಳ್ಳೆ ರೀತಿಯಲ್ಲಿ ರೂಪುಗೊಳ್ಳಬೇಕು ಎಂಬುದಾಗಿ ಅವಿರತವಾಗಿ ಚಿಂತನೆ ಮಾಡುತ್ತಾ, ಪರಿಶ್ರಮ ಪಡುತ್ತಾ, ಅಂಥವರ ಮಧ್ಯದಲ್ಲಿ ಸೇವೆಯನ್ನು ಮಾಡುತ್ತಾ, ಆ ಜನರ ಕಲ್ಯಾಣಕ್ಕಾಗಿಯೇ ದುಡಿತಿರುವಂಥ ನಮ್ಮ ಗೋಕಾಕ್ ಭಾಗದ, ಅದರಲ್ಲೂ ವಿಶೇಷವಾಗಿ ಬೆಲ್ಗಾಂ ಜಿಲ್ಲೆಯಲ್ಲಿ ಜನಸೇವಕರು ಎಂಬುದಾಗಿ ಬಡವರ ಪ್ರೀತಿ ಮಾಡಿ ನಡೆಸುವಂಥ ಬಡವರ ಬಂಧುಗಳು ಎಂಬುದಾಗಿ ತಮ್ಮ ಸೇವೆ ಮೂಲಕವಾಗಿ ಗುರುತಿಸಲ್ಪಟ್ಟಿರುವಂಥ ನಮ್ಮ ಬೆಲ್ಗಾಂ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಇಲಾಖೆಯ ಶಾಸಕರು ಆಗಿ ಜನಪ್ರೀತಿಯೊಂದಿಗೆ ತಮ್ಮ ಜವಾಬ್ದಾರಿಯುತವಾದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಜನರ ಕಣ್ಣೀರನ್ನು ಒರೆಸುವಂತಹ ಉತ್ತಮವಾದಂಥ ಕಾರ್ಯಗಳನ್ನು ಮಾಡಿ ಈಗಲೂ ಕೂಡ ಅದಕ್ಕಾಗಿಯೇ ಶ್ರಮಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸರ್ ಅವರನ್ನ ಕರ್ತನೆ ಈ ಸಂದರ್ಭದಲ್ಲಿ ನಿನ್ನ ಪರಿಶುದ್ಧ ಆಲಯದಲ್ಲಿ ನಾವು ಕಾಣ್ತಿದ್ದೇವೆ. ಎಂಥ ಒಂದು ವಿಶೇಷವಾದಂತಹ ಮನಸ್ಸು, ಭಾವನೆ, ಭಕ್ತಿ ಅವರಲ್ಲಿ ನಾವು ಕಾಣ್ತೇವೆ ಸ್ವಾಮಿ. ಜಗದೋದ್ಧಾರಕನಾದ ಯೇಸು ಕ್ರಿಸ್ತನ ಆ ಒಂದು ವಿಶೇಷವಾದ ಜನ್ಮ ದಿವಸದ ಆರಾಧನೆಯಲ್ಲಿ ಆತನ ಪರಿಶುದ್ಧ ಸನ್ನಿಧಾನದಲ್ಲಿ ದೇವರ ಆಲಯದಲ್ಲಿ ಬಂದು ದೇವರ ನಿನ್ನ ಸನ್ನಿಧಿಯಲ್ಲಿ ಕುಳಿತು ಈ ಆರಾಧನೆಯಲ್ಲಿ ಪಾಲು ತೆಗೆದುಕೊಳ್ಳುವಂತಹ ಒಂದು ಸುಂದರವಾದಂತಹ ಅವಕಾಶವನ್ನು ಅವರು ಪಡ್ಕೊಂಡಿದ್ದಾರೆ. ಅವರ ಜೀವನ ಧನ್ಯತೆಯ ಜೀವನ ಸ್ವಾಮಿ. ಅವರ ಮೇಲೆ ನಿನ್ನ ವಿಶೇಷವಾದಂತಹ ಕೃಪಾಶೀರ್ವಾದಗಳನ್ನು ಪರಲೋಕದಿಂದ ಸುರಿಸುತ್ತಂದೆ. ಅವರ ಸೇವೆಯಲ್ಲಿ, ಅವರ ಕಾರ್ಯಗಳಲ್ಲಿ, ಅವರೆಲ್ಲ ಯೋಚನೆ ಯೋಜನೆಗಳಲ್ಲಿ ಅವರಿಗೆ ಯಶಸ್ಸನ್ನು ಅನುಗ್ರಹಿಸಿಕೊಡು. ಅವರ ಮೂಲಕವಾಗಿ ಎಲ್ಲ ಜನರಿಗೆ ನ್ಯಾಯ ದೊರಕಲಿ, ಅವರ ಜೀವನ ಸಂತೋಷಗಳಿಂದ ತುಂಬಿಸಲ್ಪಡಲಿ. ಅವರ ಕುಟುಂಬಕ್ಕಾಗಿ ನಾವು ವಿಶೇಷವಾಗಿ ಪ್ರಾರ್ಥಿಸ್ತೇವೆ ತಂದೆ. ಅವರ ಕುಟುಂಬ ಮಕ್ಕಳನ್ನ ಆಶೀರ್ವಾದ ಮಾಡು. ಅವರ ಮಕ್ಕಳನ್ನು ಕರ್ತನೆ ಇಂತಹ ಒಂದು ಸೇವೆಗೆ ಅವರು ನಿಯೋಜನೆ ಮಾಡಿದ್ದಾರೆ. ಅವರ ಪ್ರಿಯ ಮಗಳು ಕೂಡ ಲೋಕಸಭೆಯಲ್ಲಿ ಉತ್ತಮವಾದಂತಹ ಒಬ್ಬ ಸದಸ್ಯೆಯಾಗಿ ಜನರ ಮಧ್ಯದಲ್ಲಿ ಉತ್ತಮವಾದಂತಹ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರ ಪ್ರಿಯ ಮಗ ಯೌವನಸ್ಥರ ಮಧ್ಯದಲ್ಲಿ ಉತ್ತಮವಾದ ರೀತಿಯಲ್ಲಿ ಸೇವೆಯನ್ನು ಮಾಡುತ್ತಾ ಎಲ್ಲ ಸಮಾಜದ ಜನರಿಗೆ ಅವರು ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇಂಥ ಸುಂದರವಾದ ಮಕ್ಕಳನ್ನ ನೀನು ಅವರಿಗೆ ಬಹುಮಾನ ಕೊಟ್ಟು ಆಶೀರ್ವಾದ ಮಾಡಿದೆ, ಅದಕ್ಕಾಗಿ ಸ್ತೋತ್ರ. ಆ ಮಕ್ಕಳ ಜೀವನವನ್ನು ಉಜ್ವಲವಾಗಿ ಆಶೀರ್ವಾದ ಮಾಡು ಸ್ವಾಮಿ. ಅವರ ಇಡೀ ಕುಟುಂಬವನ್ನ ಆಶೀರ್ವಾದ ಮಾಡು. ಅನೇಕ ಸಹೋದರರು ಕರ್ತನೆ ಇದೇ ರೀತಿಯಲ್ಲಿ ತಮ್ಮ ಸೇವೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಜನರ ಮಧ್ಯದಲ್ಲಿ ಇನ್ನೂ ಉತ್ತಮವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲ ಸಹೋದರರನ್ನ, ಅವರ ಕುಟುಂಬದವನ್ನ, ಪ್ರತಿಯೊಬ್ಬೊಬ್ಬರನ್ನ ಹೆಸರೆಸರಾಗಿ ಆಶೀರ್ವಾದ ಮಾಡು. ಈ ಮಧ್ಯದಲ್ಲಿ ಅವರು ನಮ್ಮ ಮಧ್ಯದಲ್ಲಿ ಇರೋದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸುತ್ತಾ ಅವರ ಇಡೀ ಕುಟುಂಬವನ್ನ, ಮಕ್ಕಳನ್ನ, ಅವರ ಸೇವೆಯನ್ನ, ಅವರು ಮಾಡ್ತಿರುವಂಥ ಪ್ರತಿಯೊಂದು ಕಾರ್ಯಗಳನ್ನ ಕರ್ತ ನಿನ್ನ ಪರಿಶುದ್ಧವಾದ ಹಸ್ತಗಳಿಗೆ ನಾವು ಒಪ್ಪಿಸಿಕೊಡುತ್ತೇವೆ. ನೀನೇ ಸದಾ ಅವರ ಜೊತೆಯಾಗಿರು, ಬಲಪಡಿಸು, ಧೈರ್ಯಪಡಿಸು, ಎಲ್ಲ ರೀತಿಯ ಆತ್ಮನ ವರಗಳನ್ನ, ಆಶೀರ್ವಾದಗಳನ್ನ ಅವರ ಮೇಲೆ ಸುರಿಸಿ ಅವರ ಜೊತೆ ಯಾವಾಗಲೂ ಇದ್ದುಕೊಂಡು ಆಶೀರ್ವದಿಸಿ ನಡೆಸು. ಎಲ್ಲ ಘನಮಾನ ಮಹಿಮೆ ನಿನಗೊಬ್ಬನಿಗೆ ಮಾತ್ರ ಸಲ್ಲಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿದ್ದೇವೆ ನಮ್ಮ ಸ್ವಾಮಿ, ಆಮೆನ್. ಈಗ ನಾವು ದೇವರಿಗೆ ನಮ್ಮ ಕಾಣಿಕೆಗಳನ್ನ ಸಮರ್ಪಣೆ ಮಾಡುವಂತ ಸಂದರ್ಭ. ನಾವೆಲ್ಲರೂ ನಮ್ಮ ಕಾಣಿಕೆಗಳು ದೇವರಿಗೆ ಸಮರ್ಪಿಸೋಣ.
K S R T C Catholic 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 bishop camp.
ಈ ಸಂದರ್ಭದಲ್ಲಿ ಈ ಕ್ರಿಸ್ಮಸ್ ಹಬ್ಬದ ಆರಾಧನೆಯಲ್ಲಿ ದೇವರು ಮಾಡಿದಂಥ ಎಲ್ಲ ಮಹೋಪಕಾರಗಳನ್ನು ನೆನಪು ಮಾಡಿಕೊಂಡು ಅನೇಕ ಪ್ರಿಯ ಭಕ್ತರು ತಮ್ಮ ವಿಶೇಷ ಕಾಣಿಕೆಗಳನ್ನು ಸಮರ್ಪಿಸ್ತಾರೆ. ಮಹೀಮ್ ಎಚ್ ಸತ್ತಿಗೇರಿ ಕುಟುಂಬದವರು ದೇವರು ಮಾಡಿದ ಎಲ್ಲ ಉಪಕಾರ ನೆನೆಸಿ ಐದುನೂರು ರೂಪಾಯಿಗಳನ್ನು ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದ್ದಾರೆ. ಹಾಗೆ ಜೆರುಸ್ ಜೆಸಿಕಾ ನಾಗ್ನೂರ್ ಇವರು ಕೂಡ ದೇವರು ಮಾಡಿದಂಥ ಎಲ್ಲ ಉಪಕಾರ ನೆನೆಸಿ ಎರಡು ಸಾವಿರ ರೂಪಾಯಿಗಳನ್ನು ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದ್ದಾರೆ. ಹೇಮಲತಾ ನಾಗ್ನೂರ್ ಇವರು ಕೂಡ ದೇವರು ಮಾಡಿದಂಥ ಎಲ್ಲ ಉಪಕಾರಗಳನ್ನು ನೆನೆಸಿ ಒಂದು ಸಾವಿರ ರೂಪಾಯಿಗಳನ್ನು ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದ್ದಾರೆ. ಹಾಗೆ ಮನೋಹರ್ ಆರ್ ಹಂಚಿನ ಮನಿ ಅವರು ಕೂಡ ಇಂದಿರಾನಗರ ಅವರು ಕೂಡ ದೇವರು ಮಾಡಿದ ಉಪಕಾರ ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದ್ದಾರೆ. ಹಾಗೆ ಕ್ರಿಸ್ಮಸ್ ಕಾಣಿಕೆಯಾಗಿ ಶ್ರೀಮತಿ ಹಾಗೂ ಶ್ರೀ ಎಸ್ ಅರುಣ್ ಕುಮಾರ್ ಫ್ಯಾಮಿಲಿಯವರು, ಬಿ ಕೆ ಕಂಗ್ರಾಳಿ ಇವರು ಕೂಡ ದೇವರು ಮಾಡಿದ ಎಲ್ಲ ಆಶೀರ್ವಾದಗಳನ್ನು ನೆನೆಸಿ ಒಂದು ಸಾವಿರದ ಐದುನೂರು ರೂಪಾಯಿಗಳನ್ನು ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದ್ದಾರೆ. ಹಾಗೆ ಕ್ರಿಸ್ಮಸ್ ಕಾಣಿಕೆಯಾಗಿ ಮಿಸ್ಟರ್ ರವೀಂದ್ರನಾಥ್ ಎಸ್ ಗಾಯಕ್ವಾಡ್ ಮತ್ತು ಕುಟುಂಬದವರು ಕೂಡ ಏಳು ಸಾವಿರ ರೂಪಾಯಿಗಳನ್ನು ವಿಶೇಷ ಕಾಣಿಕೆಯಾಗಿ ಸಮರ್ಪಿಸುತ್ತಾರೆ. ಹಾಗೆ ಪ್ರೊಫೆಸರ್ ಯೇಸುದಾಸ್ ಶಿವಪ್ಪ ಅವರು ಕೂಡ ದೇವರು ಮಾಡಿದಂತಹ ಎಲ್ಲ ವಿಶೇಷ ಆಶೀರ್ವಾದ ನೆನಪು ಮಾಡಿಕೊಂಡು ಮತ್ತು ಅವರ ಮೊಮ್ಮಗಳ ಒಂದು ವಿಶೇಷವಾದ ಆಶೀರ್ವಾದಗಳನ್ನು ನೆನಪು ಮಾಡಿಕೊಂಡು ಒಂದು ಸಾವಿರ ರೂಪಾಯಿಗಳನ್ನು ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದ್ದಾರೆ. ಹಾಗೆ ಗಂಗಮ್ಮ ಎಸ್ ಕುಂದರ್ಗಿ ಅವರು ಕೂಡ ದೇವರು ಮಾಡಿದ ಎಲ್ಲ ಉಪಕಾರಗಳನ್ನು ನೆನೆಸಿ ಐದುನೂರು ರೂಪಾಯಿಗಳನ್ನು ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದ್ದಾರೆ. ಹಾಗೆ ಸುಂದರ ಡಿ ದೊಡ್ಡಮನಿ ಧಾರವಾಡ ಇವರು ಕೂಡ ದೇವರು ಮಾಡಿದ ಎಲ್ಲ ಉಪಕಾರಗಳನ್ನು ನೆನೆಸಿ ಒಂದು ಸಾವಿರ ರೂಪಾಯಿಗಳನ್ನ ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದ್ದಾರೆ. ಎಲ್ಲ ಕಾಣಿಕೆಯಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಈ ಸಂದರ್ಭದಲ್ಲಿ ಈ ಒಂದು ಕ್ರಿಸ್ಮಸ್ ಹಬ್ಬದ ಆಚರಣೆ, ಆರಾಧನೆ ಇಷ್ಟು ಸುಂದರವಾದ ರೀತಿಯಲ್ಲಿ ನಡೆಯುವ ಹಾಗೆ ಅನೇಕ ನಮ್ಮ ಸಭೆಯ ಯವನಸ್ಥರು, ಹಿರಿಯರು ಈ ಒಂದು ಚರ್ಚ್ ಡೆಕೋರೇಷನ್ ಮಾಡುವುದರಲ್ಲಿಯೂ ಹೊರಗಡೆ ಎಲ್ಲ ಯೇಸು ಕ್ರಿಸ್ತನ ಜನದ ಗೋದಲಿಯ ಒಂದು ಚಿತ್ರ ನೀವು ನೋಡ್ತಾರೆ, ಅದನ್ನು ಕೂಡ ಮಾಡುವುದರಲ್ಲಿಯೂ ಅನೇಕ ಉತ್ತಮವಾದಂತಹ ಸ್ಟಾರ್ಗಳನ್ನು ಸಿದ್ಧ ಮಾಡಿದ್ದಾರೆ. ರಾತ್ರಿ ಹಗಲಿ ಇವರು ಒಂದು ವಾರದವರೆಗೆ ಈ ಎಲ್ಲ ಕೆಲಸಕ್ಕಾಗಿ ತಮ್ಮ ಶ್ರಮೆಯನ್ನ ತೊಟ್ಟು ಉತ್ತಮವಾದ ರೀತಿಯಲ್ಲಿ ಎಲ್ಲ ಕಾರ್ಯಗಳನ್ನು ಸೇವನೆ ಮಾಡಿದಂಥ ಈ ಎಲ್ಲ ಪ್ರಿಯ ಯವನಸ್ಥರನ್ನ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತೇನೆ. ದೇವರವರೆಲ್ಲರೂ ವಿಶೇಷವಾದ ರೀತಿಯಲ್ಲಿ ಆಶೀರ್ವಾದ ಮಾಡಲಿ. ಪ್ರಭಾಕರ್ ಹುಳಿಕವಿ, ಮಾರ್ಟಿನ್ ಉಪ್ಪಾರ್, ನೆಲ್ಸನ್ ಅಮ್ಮನ ಇವರ ನೇತೃತ್ವದಲ್ಲಿ Stanley Mudalgi, Sagar Yarjarvi, Sagar Megeri, Sagar T, Sachin Megeri, Lenin Lawrence, Sandeep Yarjarvi, Aaron, Riyan, Abhishek, Rohan, Johnson Ankalgi, David Lanka, Stalin Kaujalgi, Nitin, Ruben, Devadan Kalpal, Benson, Satish Pujar ಈ ಎಲ್ಲರಿಗೆ ನಾವು ಸಭಾಪಾಲನಾ ಸಮಿತಿಯ ಪರವಾಗಿ ಮತ್ತು ಸೊಸೈಟಿಯ ಪರವಾಗಿ, ಸಭಿಕರೆಲ್ಲರ ಪರವಾಗಿ ಅವರ ಒಂದು ಸೇವೆಯನ್ನು ಸ್ಮರಿಸಿ ಅವರಿಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇವೆ. ಈ ಕಾಣಿಕೆಗಾಗಿ ನಾವು ದೇವರ ಆಶೀರ್ವಾದವನ್ನು ಬೇಡೋಣ.
ಪ್ರಾರ್ಥನೆ ಮಾಡೋಣ. ಎಲ್ಲ ಮೇಲಾದ ಆಶೀರ್ವಾದಗಳಿಗೆ ಮೂಲಕರ್ತನಾಗಿರುವಂತಹ ಪರಲೋಕದ ನಮ್ಮ ಕೃಪೆಯುಳ್ಳ ತಂದೆಯಾದ ದೇವರೇ, ನಿನ್ನ ಜನ್ಮ ದಿವಸದ ವಿಶೇಷವಾದಂತಹ ಹಬ್ಬದ ಆರಾಧನೆಯಲ್ಲಿ ನಾವೆಲ್ಲರೂ ನಿನ್ನ ಸನ್ನಿಧಿಯಲ್ಲಿ ಬಂದು ಈ ಆರಾಧನೆಯಲ್ಲಿ ಪಾಲ್ಗೊಳ್ಳುವ ಹಾಗೆ, ನಿನ್ನ ಜನ್ಮ ದಿವಸದ ವಿಶೇಷವಾದ ಸಂತೋಷವನ್ನು ಅನುಭವಿಸುವ ಹಾಗೆ ನಮಗೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ನಿನ್ನನ್ನು ಆರಾಧಿಸುವುದಕ್ಕಾಗಿ ನಾವು ಬರುವಾಗ ಬರಗೈಯಿಂದ ಬಾರದೆ ಸ್ವಾಮಿ, ಹೀಗೆ ಕುರುಬರು ತಮ್ಮ ಉತ್ತಮವಾದಂತಹ ಕುರಿಮರಿಯನ್ನ ನಿನಗೆ ವಿಶೇಷ ಕಾಣಿಕೆಯಾಗಿ ಸಮರ್ಪಿಸಿದರು. ಹೇಗೆ ಪಂಡಿತರು ತಮ್ಮ ಉತ್ತಮವಾದಂತಹ ಬಹುಮಾನಗಳನ್ನು ನಿನಗೆ ಸಮರ್ಪಿಸಿ ನಿನ್ನನ್ನು ಆರಾಧನೆ ಮಾಡಿದರು, ಹಾಗೆ ನಮ್ಮ ಅಲ್ಪ ಕಾಣಿಕೆಗಳನ್ನು ಕರ್ತನೆ ನಾವು ತಂದು ನಿನ್ನನ್ನು ಆರಾಧಿಸಿದ್ದೇವೆ. ನಾವು ಸಮರ್ಪಿಸಿದಂತಹ ಈ ಕಾಣಿಕೆಗಳನ್ನ ದಯವಿಟ್ಟು ಅಂಗೀಕಾರ ಮಾಡು ಸ್ವಾಮಿ. ಅನೇಕರು ನೀನು ಮಾಡಿದಂಥ ಎಲ್ಲ ಮಹೋಪಕಾರಗಳನ್ನ ನೆನಪು ಮಾಡಿಕೊಂಡು ವಿಶೇಷ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿದ್ದಾರೆ ಸ್ವಾಮಿ. ಆ ಎಲ್ಲ ವಿಶೇಷ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿದ ಪ್ರತಿಯೊಬ್ಬೊಬ್ಬರನ್ನ, ಅವರ ಕುಟುಂಬ ಪರಿವಾರದವರನ್ನ ವಿಶೇಷವಾದ ರೀತಿಯಲ್ಲಿ ಆಶೀರ್ವಾದ ಮಾಡಿ, ಅವರ ಬೇಡಿಕೆಗಳನ್ನ, ಅವರ ಇಷ್ಟಾರ್ಥಗಳನ್ನ ನೆರವೇರಿಸಿ ಅವರ ಜೀವನಗಳನ್ನ ಸಂತೋಷದಿಂದ ತುಂಬಿಸು ಸ್ವಾಮಿ. ನಾವು ಸಮರ್ಪಿಸಿದ ಕಾಣಿಕೆಯನ್ನು, ವಿಶೇಷ ಕಾಣಿಕೆಗಳನ್ನು ಕರ್ತನೆ ಈ ಸಂದರ್ಭದಲ್ಲಿ ನಿನ್ನ ಪ್ರೀತಿ ಹಸ್ತಗಳಲ್ಲಿ ಇಡುತ್ತೇವೆ. ಮುಟ್ಟು, ಆಶೀರ್ವಾದ ಮಾಡು, ಪ್ರತಿಷ್ಠಿಸು. ಈ ಒಂದು ಕಾಣಿಕೆಗಳು ಕರ್ತನೆ ನಿನ್ನ ಸೇವೆಗಾಗಿ, ನಿನ್ನ ರಾಜ್ಯದ ಅಭಿವೃದ್ಧಿಗಾಗಿ ಯೋಗ್ಯವಾದ ರೀತಿಯಲ್ಲಿ ಉಪಯೋಗಿಸಲ್ಪಡುವ ಹಾಗೆ ಈ ಕಾಣಿಕೆಗಳು ನಮ್ಮ.